Welcome back my YouTube channel. Please subscribe. Subscribe ಮಾಡ್ಕೊಳ್ರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೋಡು ಗುರು, ವಿಡಿಯೋ ಮಾಡೋಕೆ ಎಷ್ಟೆಲ್ಲ ಕಷ್ಟಪಡಬೇಕು ಅಲ್ಲ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ನೋಡಿ, ಬಟ್ಟೆ ಎಲ್ಲ ನೆಂದೋಯ್ತು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೆ
ಸ್ವಾಗತಂ ಸುಸ್ವಾಗತಂ.
ಯಾಕ್ರಪ್ಪ ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಲ್ಲ, ಲೈಕ್ ಕೊಡಲ್ಲ, ಬೆಲ್ ಐಕಾನ್ ಒತ್ತಲ್ಲ, ಯಾಕೆ?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿಲ್ವಾ? ಇವತ್ತು ಎಷ್ಟು ಎಫೆಕ್ಟ್ ಹಾಕಿದ್ದೀನಿ ನಿಮ್ಗೆ ಗೊತ್ತಾಗಬೇಕಾ? ವಿಡಿಯೋ ಪೂರ್ತಿ ನೋಡಿ, ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ವಿಡಿಯೋ ಮಾಡೋಕ್ಕೆ.
ಸರಿ ಬಿಡು.
ಅಲ್ರಿ, ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡ್ರಿ. ಬಡವ್ರ ಮಕ್ಕಳು ಬೆಳಿಬೇಕಣ್ರಯ್ಯ.
ಸತ್ಯ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ಇದು ಯಾವಾಗ ಕ್ಲೀನ್ ಮಾಡ್ತೀನಿ. ಯಾರು ಹೆಲ್ಪರ್ ಇದ್ದೀರಾ ಅಲ್ಲ, ಯಾರು ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಯಾರ್ಯಾರು ಕ್ಲೀನ್. ಆದರೆ ಏನೇ ಆಗಲಿ, ಕೆರೆ ನೀರು ತೊಳೆದಷ್ಟು ಕ್ಲೀನು ಈ ವಾಟರ್ ಸರ್ವಿಸು ಇದು ಎಲ್ಲ ಆಗಲ್ಲ. ಏನು ಪ್ರೆಷರಿಗೆ ರೀಚ್ ಹೋಗ್ಬೋದು, ಇಲ್ಲ ಸ್ವಲ್ಪ ಕೆಸರು ಗಿಸರು ಹೋಗ್ಬೋದು. ಕೆರೆ ಕ್ಲೀನ್ ಮಾಡಿದಷ್ಟು ಏನು ಆಗಲ್ಲ. ಕೆರೆ ಹೋಗೋದಾಗಿತ್ತು, ಮತ್ತು ಮತ್ತೆ ಇಲ್ಲಾಗೆ ಕೆಲಸ ಮಾಡ್ಬೋದು. ಹೀಗಾಗಿ ಏನಕ್ಕೆ ನೆನೆಸ್ಕೊಂಬಿಟ್ಟು ನೋಡಿ, ನಮ್ಮ ಅವಸ್ಥೆನ ಹೆಂಗಾಗಿದೆ, ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟೈತಿ. ಫುಲ್ಲು ಕ್ಲೀನಿಂಗ್. ಮತ್ತು ನಿಂತ ನೋಡಿ, ಗಾಡಿ ತೊಳ್ಕೊಂಡು ಕೆಲಸ ಬೇರೆ ಹೋಗ್ಬೇಕು, ಎರಡೆರಡು ಕೆಲಸ ಇವತ್ತು. ಆಫ್ ಆಗುತ್ತೆ, ಫೋನ್ಗಳು ಬರ್ತಾ ಇದಾವೆ. ಹೆಂಗ್ ಜಾರ್ತೈತಿ ಜಾರ ಬಂಡಿ, ಜಾರ ಬಂಡಿ ಆಡ್ಬೋದು ನೋಡ್ರಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಯಾರು ಬರ್ತೀರಾ ಬರ್ರಿ ಬರ್ರಿ. ಗದ್ದೆ ಆಗಿತ್ತು ನೋಡ್ರಿ ಇಲ್ಲಿ, ಫುಲ್ಲು ಗದ್ದೆ, ಕೆಸರು ಗದ್ದೆ ಆಗ್ಬಿಟ್ಟೈತಿ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ನಾಟಿ ಮಾಡ್ಬೋದು. ಇವಾಗ ಹಿಂದ್ಗಡೆ ಸಿಕ್ಕಿದ್ದು ನೋಡ್ರಿ, ಮುಂದ್ಗಡೆ ಸಿಕ್ಕದ್ ಯಾರು ನೋಡ್ತಾರೆ? ಬರ್ರಿ, ಕ್ಯಾಮ್ರಾ ಆ್ಯಂಗಲ್ ಚೇಂಜ್ ಮಾಡೋಣ. ಯಾರು ಇಲ್ಲ ಕ್ಯಾಮ್ರಾ ಮ್ಯಾನ್.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಇವತ್ತಿನ ನಮ್ಮ ಕೆಲಸ ಗಾಡಿ ತೊಳೆಯೋದು.
ನೋಡು ಗುರು, ವಿಡಿಯೋ ಮಾಡಕ್ಕೆ ಎಷ್ಟೆಲ್ಲ ಕಷ್ಟಪಡಬೇಕು ಅಲ್ಲ ನೋಡ್ರಿ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಅದು ಒಂದು ಡೌಟು, ಈ ಕಡೆ ತಿರುಗಿಲ್ಲ ನಾ, ತಡಿ ತಿರುಗಿಸ್ತೀನಿ.
ಈ ಮೂವಿ ಇದೆಯಲ್ಲ, ಒಂದ್ ನಿಮಿಷ ಇರಿ ಸರ್, ಒಂದ್ ಸ್ವಲ್ಪ ಕಣ್ಣೀರು ಒರೆಸ್ಕೊಳ್ತೀನಿ.
ಈಗ ಕರೆಕ್ಟ್ ಪೊಸಿಷನ್ ಇದೆ.
Thank you thank you ಚಿನ್ನ, thank you thank you.
ಎಷ್ಟು ವಿಡಿಯೋ ಮಾಡೋದು ಜೋಶಲ್ಲಿ ಇಲ್ಲೇ ಇದೆ, ಇಲ್ಲಿದೆ ನೋಡಿ ವೇಸ್ಟ್.
ಸುಳ್ಳು, ಬರೀ ಮೈಯೆಲ್ಲ ಸುಳ್ಳು.
ಗಾಡಿ ಎಲ್ಲ ತೊಳ್ಕೊಂಬಂದು ಕೆಲ್ಸಕ್ಕೆ ಬಂದಿದ್ದೀನಿ. ಮೊನ್ನೆ ಹುಣಸೆ ಮರ ಕೆಡೋಗಿದ್ದೆ ನೋಡಿ, ಎಷ್ಟು ಇಕ್ಕಟ್ಟ. ಇಲ್ಲಿ ಲೈಟ್ ಕಂಬ ಐತೆ, ಅಲ್ಲಿ ಕಾಂಪೌಂಡ್ ಕಾಣ್ತಿದೆಯಲ್ಲ, ಅಲ್ಲಿ ಜೆ ಸಿ ಬಿ ನಿಲ್ಸ್ಕೊಂಡು ಈ ಕಡೆ ಉಳ್ಸಿದ್ದೆ. ಫುಲ್ ಇಕ್ಕಟ್ಟಾಯ್ತು. ಈ ಕಡೆ ಅಂದ್ರೆ ಜಾಗ ಇತ್ತು, ಇಲ್ಲ ಅಂತಿಲ್ಲ.
ಆದ್ರೆ ಆ, ಗಾಡಿ ನಿಲ್ಸ್ಕೊಂಡಾಗ ಅದೇ ಪೊಸಿಷನ್ ಅಲ್ಲಿ ನೂಕ್ಬೇಕು, ಅಂದ್ರೆ ಕಂಬ ಸೈಡೇ ಬಂದ್ಬಿಡುತ್ತೆ. ಹಂಗಾಗಿ ನೋಡ್ಕೊಂಡು ನಿಧಾನಕ್ಕೆ ಸುತ್ತ ಎಲ್ಲ ಬಿಡಿಸ್ಕೊಂಡೆ ಫಸ್ಟ್. ಸುತ್ತ ಎಲ್ಲ ಬಿಡಿಸ್ಕೊಂಡು ಲೂಸ್ ಮಾಡಿದೆ ಮರನ ಫಸ್ಟ್, ಅಂದ್ರೆ ಫ್ರೀ ಆಗ್ಲಿ ಅಂತ, ನೂಕಕ್ಕೆ ಈಸಿ ಆಗ್ಲಿ. ಅಂದ್ರೆ ನಾವು ಯಾ ಮರನ ನೂಕಬೇಕಾದ್ರೆ ಫಸ್ಟ್ ಲೂಸ್ ಮಾಡ್ಕೋಬೇಕು, ಏಕ್ದಮ್ ನೂಕ್ಬಾರ್ದು, ಅಂದ್ರೆ ಸಿಗಲ್ಲ ನಮ್ ಕಂಟ್ರೋಲಿಗೆ. ಚೂರು ಲೂಸ್ ಆಯ್ತಾ ಅವಾಗ ಏನಾಗುತ್ತೆ ಅಂದ್ರೆ ಚೂರು ಗಾಡಿ ಮುಂದಕ್ಕೆ ನಿಲ್ ನಿಲ್ಸ್ಕೊಂಡು ನಾವ್ ಯಾವ ಕಡೆ ನೂಕಿರೋ ಆ ಕಡೆ ಹೋಗಿ ಬೀಳ್ತೈತೆ. ಇವಾಗ ನಾವು ಇದ್ದ ಕಡೆ ನಾವು ಹಂಗೆ ಏಕ್ದಮ್ ನೂಕಿದಂದ್ರೆ ಅವಾಗ ಏನಾಗ್ಬಿಡುತ್ತೆ ಅಂದ್ರೆ ಆ, ಕಂಬದ ಮೇಲೆ ಅಕ್ಕಪಕ್ಕ ಏನಾರ ಇತ್ತು ಅದ್ರ ಮೇಲೆ ಹೋಗಿ ಬಿದ್ದು ಬಿಡುತ್ತೆ. ಏಕ್ದಮ್ ನೂಕಕ್ಕೆ ಹೋಗ್ಬಾರ್ದು, ಫಸ್ಟ್ ಲೂಸ್ ಮಾಡ್ಕೋಬೇಕು ಮರನ. ಇದು ಮರ ಎಷ್ಟು ದೊಡ್ಡದಿತ್ತು ಅಂದ್ರೆ ತುಂಬಾ ಹಳೆ ಮರ, ಹುಣಸೆ ಮರ ಇದು, ಅಷ್ಟು ದೊಡ್ಡ ಮರ. ಫೋನಲ್ಲೆಲ್ಲ ಚಿಕ್ಕದಾಗೆ ಕಾಣೋದು, ಏ ಇದೇನ್ ಪುಡುಗೋಸಿ ಹಂಗೆ ಹೆಂಗ ಅಂತ. ಬಟ್ ಇದಕ್ಕಿಂತ ರಿಸ್ಕ್ ಇರೋ ಕೆಲ್ಸಗಳೆಲ್ಲ ಮಾಡಿದೀನಿ. ಬಟ್ ಇವೆಲ್ಲ ಕೆಲವ್ರಿಗೆ ಹೊಸ ಕಲ್ತರಿಗೆಲ್ಲ ಇದೆಲ್ಲ ಹೊಸ್ದಾಗ್ ಕಾಣಿಸುತ್ತೆ. ನಮ್ಮಂತ ಸೀನಿಯರ್ ಆಪರೇಟರ್ಗಳಿಗೆಲ್ಲ ಇದೆಲ್ಲ ಹಳೇದೆ ನಮಗೆ. ಅದೇ ಇದೆಲ್ಲ ಒಂಥರ ರಿಸ್ಕ್ ರಸ್ಕ್ ಇದ್ದಂಗೆ. ಹ್ಮ್ ಹ್ಮ್ ಬರಂಗೇ ಇಲ್ಲ. ಅವಾಗ ಏನ್ ಮಾಡ್ಬೇಕು, ಗಾಡಿನ ಬೇರೆ ಕಡೆ ನಿಲ್ಲಿಸ್ಬೇಕು. ಇವಾಗ ಆ ಕಡೆ ಎಳ್ದೆ ಬರ್ಲಿಲ್ಲ, ಇವಾಗ ಈ ಕಡೆಯಿಂದ ಟ್ರೈ ಮಾಡೋಣ. ಈ ಮರ ಕೆಡವಾದ ವಿಡಿಯೋ ಏನಾಗಿದ್ರೆ ದೇವಣೆ ಚೆನ್ನಾಗಿದೆ, ಬಟ್ ಯಾರು ವಿಡಿಯೋ ಮಾಡೋರು ಯಾರು ಇಲ್ಲ, ವಿಡಿಯೋ ಮಾಡೋಕ್ಕಾಗಲ್ಲ. ತೋರಿಸ್ತಾರೆ ಎಷ್ಟು ದೊಡ್ಡ ಮರ ಇತ್ತು ಅಂತ. ನಿಧಾನ, ನಿಧಾನ.
ಗಾಲಿ ಇರ್ತಾರ ವಿಡಿಯೋ ಮಾಡ್ಕೊಂಡಿದ್ದೀರಾ? ಯೂಟ್ಯೂಬ್ ಚಾನಲ್ ಹೌದಾ?
ಜೆ ಸಿ ಬಿ ಕನ್ನಡಿಗ. ಹಾ, ಒಂದು ಆರ್ನೂರು ಚಿಲ್ಡ್ರನ್ ಇದೆ.
ಹೌದಾ?
ಹ್ಮ್, ಇನ್ಸ್ಟಾಗ್ರಾಮ್ ಬೇರೆ ಐತಿ.
ನೋಡಿದ್ರೆ ಮತ್ತೆ ಒಂದು ಯಾವ ವಿಡಿಯೋ ಹಾಕಿದ್ರಿ ನೀವು?
ಹೌದಾ?
ಯಾರು ಬರ್ತೀರಾ? ಯಾರು ಶೇರ್ ಮಾಡಿದ್ರಪ್ಪ?
ಯಾರು ಅಂದ್ರೆ ಜೆ ಸಿ ಬಿ ಮಣ್ಣ ಮಣ್ಣ ಕಾಲ.
ಅದೇನೋ ಹೇಳಿದ್ರಿ, ಏನೋ ಹೇಳಿದ್ರು ಇನ್ಫಾರ್ಮೇಶನ್. ಹಾಂ.
ಹುಣಸೆ ಮರ ಬುಡ ಎಲ್ಲ ಸೈಡಿಗೆಲ್ಲ ನೂಕಿದೆ. ಇವ ನಾಲ್ಕು ಗಿಡ ಕೀಳಪ್ಪ ಅಂತ ಹೇಳಿದ್ರು, ಸರಿ ಆಯಿತು ಅಂತ ಇವ ನಾಲ್ಕು ಗಿಡ ಕಿತ್ತು ಎಲ್ಲ ಚೂರು ಡೋಸಿಂಗ್ ಎಲ್ಲ ಕೊಟ್ಟೆ. ಯಾಕಂದ್ರೆ ಅಲ್ಲಿ ಮನೆ ಕಟ್ತಿದಾರಲ್ಲ, ಹಂಗಾಗಿ ಎಲ್ಲ ಪೂರ್ತಿ ಕ್ಲೀನ್ ಮಾಡಿಕೊಟ್ಟು ಸರಿ ಆಯಿತು ಅಂತ ಎಲ್ಲ ಕೆಲಸ ಎಲ್ಲ ಮಾಡಿಕೊಟ್ಟೆ. ಚೆನ್ನಾಗಾಯಿತು. ಅಲ್ಲಿ ಒಂದು ಒಂದೂವರೆ ಗಂಟೆ ಆಯ್ತು ಅಷ್ಟೇ. ಅದಾದಮೇಲೆ ಸೀದಾ ಮನೆ ಕಡೆ ಹೊರಟೆ. ಇವತ್ತಿನ ಇಷ್ಟು ಕೆಲಸ. ಆದಷ್ಟು ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.